ನೀ ನನ್ನ ಲವ್ವರ, ಹೇ, ನಾ ಡ್ರೈವರ, ನೀ ನನ್ನ ಲವ್ವರ. ಆಗಲ ದೂರ, ಆಗಲ ದೂರ, ಆಗಲ ದೂರ, ಆಗಲ ದೂರ. ಬಾರ ನನ್ನ ಬಂಗಾರಿ, ಹೋಗಬೇಡ ಸಿಂಗಾರಿ, ನಾ ನಿನ್ನ ಪ್ರೇಮ ಪೂಜಾರಿ, ಏ ಬಂಗಾರಿ, ನಾನ ನಿನ್ನ ಪ್ರೇಮ ಪೂಜಾರಿ. ಕಾಲೇಜ್ ಮಾತಾರ, ನಿನ್ನ ಎದಿ ಸಿಡಿರ, ಎಡಕ್ಷರ ನಿನ್ನ ಹತ್ತಿರ, ಏ ಮಗನ, ಎಡಕ್ಷರ ನಿನ್ನ ಹತ್ತಿರ. ನಾ ಡ್ರೈವರ, ಓ, ನೀ ನನ್ನ ಲವ್ವರ, ಹೇ, ನಾ ಡ್ರೈವರ, ನೀ ನನ್ನ ಲವ್ವರ. ಆಗಲ ದೂರ, ಆಗಲ ದೂರ.
ಛೇ, ಛೇ. ಅಯ್ಯೋ, ಜನ್ಮಕ್ಕೂ. ಹಲೋ. ಛೇ, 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 ಛೇ. ಸಾಕ್ ಬೇಕಾಗಿ ಹೋಗೈತಿ ನೋಡ್ರಿ, ಸಾಕ್ ಬೇಕಾಗಿ ಹೋಗೈತಿ. ಅಯ್ಯೋ, ಜನ್ಮಕ್ಕೂ ಈ ಪೊಲೀಸ್ ನೌಕರಿ ಮಾಡಬಾರ್ದ್ರಿ, ಮಾಡಬಾರ್ದ. ಈ ನನ್ನ ಗಾಂಡು ನನ್ನ ಮಕ್ಕಳು ತಂಡ್ಯಾಗ ಹೋಗಿ, ತಂಡ್ಯಾಗ ಹೋಗಿ ಸಿಕ್ಕಾಪಟ್ಟಿ ಸಿಕ್ಕಾಪಟ್ಟಿ ತುಡು ಮಾಡಾಕತ್ಯಾರ. ಯಾ ನನ್ನ ಮಗ ಮಾಡ್ತಾನ ಅನ್ನೋದು ಒಬ್ಬರು ಗೊತ್ತಿಲ್ಲ. ಮಾನ್ ಈಚೆ ಕಡೆ ಪಲಾಡ್ದಾಗ ಹೋಗಿ ಒಂದು ಆಡಿನ ಮರಿ ತುಡು ಮಾಡ್ಯಾರ, ಆಡ ಬಿಟ್ಟ. ಮಾನ್ ಈಚೆ ಕಡೆ ಮಠದ ಹೋಗಿ ಜರ್ಸಿ ಹಾಕೈತಿ, ಅದ್ರ ಕರಾ ತುಡು ಮಾಡ್ಕೊಂಡು. ಅಂತಾವ್ ಏನಾರೇ ಲಾಭದ ಕೆಲಸ ಇದ್ರ ಮಾಡ್ಬೇಕ್ರಿ, ಇಲ್ಲಿಕ ಬಿಟ್ಟಾರೆ ಬಿಡ್ಬೇಕು. ಅದು ಅಲ್ದ ತಂಡ್ಯಾಗ ಅಡ್ಯಾಡಿ, ತಂಡ್ಯಾಗ ಅಡ್ಯಾಡಿ ನಮ್ಮ ಗಣ್ಯಾರ ಅಡಿಯಪ್ಪ ಮಾವ ಕಬ್ಣಿಯ ಸಂಧ್ಯಾಗ ಹೋಗಿ ಹಾಸಿಗೆ ಇಟ್ರು ಅಲ್ಲಿ ಬಿಡುವ, ಒಂದ್ ಟೈಲ್ ತಗೊಂಬಂದ್ರು ಅಲ್ಲಿ ಬಿಡುವ. ಇದ್ರ ಸಮಾಜ ಸಿಕ್ಕಾಪಟ್ಟಿ ಸಿಟ್ಟಾಗಿ ಸಿಟ್ಟಾಗಿ ಕುಡುಗೋಲು ತಗೊಂಡ್ ಸುತ್ತ ಹಾಕಾಕ್ತೇನ್ರಿ. ಯಾ ನನ್ನ ಗಾಂಡು ನನ್ನ ಮಗ ಅದಾನು, ಒಬ್ಬ ಸಿಗವಲ್ಲ ನೋಡ್ರಿ, ಒಬ್ಬ ಸಿಗವಲ್ಲ. ಇಲ್ಲಿ ಬ್ಯಾಡ್ರಿ, ನಾ ಮುಂದಿನ ಚನ್ನಮ್ ಸರ್ಕಲ್ಗೆ ಹೋಗ್ತೀನಿ.
ಓ ಗಡಬಡ ಮಾಡಿ ಬಾರಲೆ ಹುಡುಗಿ ಆಗುನು ಚಿನಪಾಡಿ. ಗಡಬಡ ಮಾಡಿ ಬಾರಲೆ ಹುಡುಗಿ ಆಗುನು ಚಿನಪಾಡಿ. ಆಗುನು ಚಿನಪಾನಿ ಹುಡುಗಿ ಹಚ್ಚುತನ ಚಿಮಣಿ. ಆಗುನು ಚಿನಪಾನಿ ಹುಡುಗಿ ಹಚ್ಚುತನ ಚಿಮಣಿ. ಗಡಬಡ ಮಾಡಿ ಬಾರಲೆ ಹುಡುಗಿ ಆಗುನು ಚಿನಪಾನಿ. ಓ ಗಡಬಡ ಮಾಡಿ ಬಾರಲೆ ಹುಡುಗಿ ಆಗುನು ಚಿನಪಾನಿ. ಆಗುನು ಚಿನಪಾನಿ ಹುಡುಗಿ ಹಚ್ಚುತನ ಚಿಮಣಿ. ಆಗುತ್ತ ಚಿನಪಾನಿ ಹುಡುಗಿ ಹಚ್ಚುತನ ಚಿಮಣಿ.
ಈ ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು, ಏ ಬಾಲು ಹೊಸ ಮಾಲು. ಈ ರಂಬೆ ಊರ್ವಶಿ ವಂಶದ ಬಡಿಗೆ ನೋಡು, ಓ ಬಾಲು ಹೊಸ ಮಾಲು. ದಿನ ಬೋಧಲು ಬಂದೆ ನೋಡು ಇಂಥ ಬ್ಯೂಟಿ, ತಗೋ ನನಗೆ ಇಲ್ಲಿ ಬಿಟ್ಟು ನಿಂತು ಪೂರ್ತಿ ಬ್ಯೂಟಿ. ದಿನ ಬೋಧಲು ಬಂದೆ ನೋಡು.
ಎಬಸ್ ಎಬಸ.
ಪೋಸ್ ಕೊಟ್ಟಾನೋ ಹುಡುಗ, ಪೋಸ್ ಕೊಟ್ಟಾನೋ, ಫೋನ್ ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ. ನಮ್ಮ ಕಾಲೇಜ್ ಹುಡುಗ, ನಮ್ಮ ಕಾಲೇಜ್ ಹುಡುಗ, ನಮ್ಮ ಕಾಲೇಜ್ ಹುಡುಗ ಕಾಲೇಜ್ನಾಗ ಸಿಗ್ನಲ್ ಕೊಟ್ಟಾನ. ನಮ್ಮ ಕಾಲೇಜ್ ಹುಡುಗ ಕಾಲೇಜ್ನಾಗ ಸಿಗ್ನಲ್ ಕೊಟ್ಟಾನೋ. ಫೋನ್ ಕೊಟ್ಟಾನೋ, ಫೋನ್ ನಂಬರ್ ಕೇಳಾನೋ. ಫೋನ್ ಕೊಟ್ಟಾನೋ, ಫೋನ್ ನಂಬರ್ ಕೇಳಾನೋ. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಸ್ಟೇಜಿನಾಗ ಟೀಸ್ ನಡ್ಸಾನು. ನಮ್ಮ ಅತ್ತಿ ಮಗ ಸ್ಟೇಜಿನಾಗ ಟೀಸ್ ನಡ್ಸಾನು.
ಜಾತ್ರೆಗೆ ಬಾರ ಪಾತರಗಿತ್ತಿ ಬದಾಮಿ ಮೇಳಕ್ಕೆ, ಜಾತ್ರೆಗೆ ಬಾರ ಪಾತರಗಿತ್ತಿ ಬದಾಮಿ ಮೇಳಕ್ಕೆ. ನಾವಲ್ಗೆ ಜಾತ್ರಾಗ ಬರ್ತಾರೆ ಜೋರು ಉಟ್ಟುಕೊಂಡ ಬರಬಾಕೆ. ನಾವಲ್ಗೆ ಜಾತ್ರಾಗ ಬರ್ತಾರೆ ಜೋರು ಉಟ್ಟುಕೊಂಡ ಬರಬಾಕೆ. ಜಾತ್ರೆಗೆ ಬಾರ ಪಾತರಗಿತ್ತಿ ಬದಾಮಿ ಮೇಳಕ್ಕೆ, ಜಾತ್ರೆಗೆ ಬಾರ ಪಾತರಗಿತ್ತಿ ಬದಾಮಿ ಮೇಳಕ್ಕೆ. ನಾವಲ್ಗೆ ಜಾತ್ರಾಗ ಬರ್ತಾರೆ ಜೋರು ಉಟ್ಟುಕೊಂಡ ಬರಬಾಕೆ. ನಾವಲ್ಗೆ ಜಾತ್ರಾಗ ಬರ್ತಾರೆ ಜೋರು ಉಟ್ಟುಕೊಂಡ ಬರಬಾಕೆ.
ಏನ ಪಳ್ಳ ಪಳ್ಳ ಹೊಳಿತ ಬಾಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಪೈಲ. ಏನ ಪಳ್ಳ ಪಳ್ಳ ಹೊಳಿತ ಬಾಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಪೈಲ. ಕಣ್ಣಿಗೆ ಹಾಕಿದಿ ಗಾಗಲ, ನಿನ್ನ ನೋಡಿ ಆಗಿನಿ ಪಾಗಲ. ಕಣ್ಣಿಗೆ ಹಾಕಿದಿ ಗಾಗಲ, ನಿನ್ನ ನೋಡಿ ಆಗಿನಿ ಪಾಗಲ. ಏನ ಪಳ್ಳ ಪಳ್ಳ, ಏನ ಪಳ್ಳ ಪಳ್ಳ, ಏನ ಪಳ್ಳ ಪಳ್ಳ ಹೊಳಿತ ಬಾಗಲ, ಎಲ್ಲ ಹುಡುಗರು ನಿನ್ನ ಮುಂದ ಪೈಲ.
ಎಬಸ್ ಎಬಸ.
ಎಲ್ಲಿ ಎಬಸಲಿ ಬಂದ ಡೆಕ್ಕಿ ಮಾಡ್ದವ ಅಲ್ಲಿ. ಅಯ್ಯೋ, ನಂದ್ ಒಡೈತ್ರೋ ಒಡೈತೋ ಒಡೈತು.
ಆ ನಿನ್ನ ಕಣ್ಣಿಗೆ ನಾ ಹಿಂಗ್ ಕಾಣಕತ್ತೀನಿ ಏನ? ಹೆಣ್ಮಗು ಅಂತ
ಅಯ್ಯಯ್ಯೋ ಮುರಿತ್ರು ನಂದು ಬಡಿಗೆ ಮುರಿತು ತಂಡಿಯಾಗ.
ಲೇ ಯಾವ ನೀನ ಪಡಿಪಿದಿ ಪಕ್ಕೀರ? ಯಾಕ ಎದುರಿಗೆ ಗಡಿಗೆ ಹೊತ್ತು ಬರೋ ಹುಡುಗಿ ಕಾಣ್ ನಿನ್ನ ಕಣ್ಣಿಗೆ? ಯಾಕ ಕಣ್ಣ ಕಿತ್ತ ಕೈಯ ಕೊಡಂದೇನೋ ತ್ರಿಬಲ್ ಸಿಟ್ಟ?
ಲೇ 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 ಹುಡುಗಿ, ನೀಯಾಲೇ ಗಿಡ್ಡ ಜವಾರಿ ತಂಡಿಯಾಗ.
ಅದನ್ನ ಎಬಿಸಿ ಮಾತಾಡ್ಯಪ್ಪ.
ಇದನ್ನ ಯಾಕೆ ಗಡಿಗೆ ತಗೋ, ಅದ್ರಾಗ ನಿನ್ನ ಗಡಿಗ್ಯಾಗ ಬಡಿಗೆ ಇಡ್ಲೇನು?
ಏಯ್ ಯಾವಲೇ ತಿಂಡಿ ಬಸ್ಯ, ನನಗ ಡಿಕ್ಕಿ ಹೊಡೆದ ನನ್ನ ಕೆಡಿವಿ, ಮತ್ ನನ್ನ ಗಡಿಗೆ ಹೊಡೆದಿದ್ದಲ್ದ ಮತ್ತ ನನ್ನ ಗಡಿಗೆ ಬಡಿಗೆ ಇಡ್ತೀನಂತಿಯಲ್ಲ ದೋಸ್ತ. ನೋಡ, ಮತ್ತ ನನ್ನ ಗಡಿಗೆ ಒಳಗ ನಿನ್ನ ಬಡಿಗೆ ತುರ್ಕೋದ್ರ ಮುರ್ಕೊಂಡು ಹೋಗಿ ಹುಷಾರ.
ಅದೇ ಮುರಿಯಂಗಿಲ್ಲ.
ಯಾಕ್ಲೇ ಕಾಕಿ ಏನಂತೈತಿ ನಿನ್ನ ಡ್ಯೂಟಿ?
ಲೇ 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 ಹುಡುಗಿ, ನನ್ನ ಡ್ಯೂಟಿನ ಎಂದು ಕಾಲಂತ ನಿನ್ನಂತ
ಅಲ್ಲೇ ನಿಂದ್ರ.
ಎಂದು ಕಾಲಂತ ನಿನ್ನಂತ ಸೂಪರ್ ಹುಡುಗಿಯಾರು ಹೂ ಮುಣ್ಕೋತ ಹೋಗ್ಬೇಕಾದತ್ಯ, ಹೂ ಮುಣ್ಕೋತ ಹೋಗ್ಬೇಕಾದತ್ಯ.
ಯಾಕೋ ಪೊಲೀಸಪ್ಪ ತಡ ತಡದ ಮಾತಾಡ್ದಂಗಿಲ್ಲ? ನನ್ನೇನು ಹಳ್ಳಿ ಹುಡುಗಿ ಅಂದ್ರ ಕಣ್ಣಿ ಕುಕ್ಕೋ ಬೆಡಿಗೆ ಅಂತ ತಿಳಿದೇನ? ಪೊಲೀಸ ಗರ್ಲ ಪರ್ಲ ಅಂತ ಏನಾರ ಮಾತಾಡಿದಿ ಮಗನ, ನಮ್ಮ ಅಪ್ಪಗೆ ಹೇಳಿ ನಿನ್ನ ಚೊನ್ನ ಕಿತ್ತ ಜೋಟ ಗುಟಕ್ ಹಾಕ್ಸನ ಬಲ್ಲ ಜಾಕಿ.
ಲೇ ಲೇ ಹುಡುಗಿ, ಲೇ ಹುಡುಗಿ, ನನ್ನ ಕಾಕಿ ಸಣ್ಣ ಕೈ ಹಾಕು ಚೋಕ್ರಿ, ಇನ್ನ ಏನಿಲ್ಲ.
ಆ
ನನ್ನ ಸೊಣ್ಣ ಭಾಳ ಗಟ್ಟಿ ಐತಿ, ಅದಕ್ಕ ಹಾಗೆ ಈ ನನ್ನ ಮುಂದೆ ಹಾರ್ಯಾಡಿದಿಲ್ಲ.
ಹಾ
ನಮ್ಮ ಊರಾಗ ಅದಾವಲೇ ಕಬ್ಬಿನ ಪಡಗಳು ಭಾಳ ಸಂದ್ರಿ.
ಕೊರದಸ್ತಿನ ಅದಕ್ಕೊಂದು ಕಡ್ಡಿ, ನಿನ್ನ ಹಣೆ ಬರಕ ಒಂದು ಸಿಗುದಿಲ್ಲ, ನಾವುಲ್ಗ್ಯಾಗ ಬಣಿಮಿ ದಡ್ಡಿ. ಲೇ ಗಟ್ಟ ಐತಲ್ಲಿ ಇದ್ರಿ ಹೇಳ ಹರಿತಿ ನಿನ್ನ ಒಳಗಿನ ಚಡ್ಡಿ.
ಲೇ ಲೇ ಹುಡುಗಿ, ನಾನು ಸೊಣ್ಣ ಕೈ ಹಾಕು ಚೌಕ್ರಿ, ನಾ ಗಟ್ಟಿ ಐತ್ಲೇ. ನನ್ನ ಕೂಡ ವಾದ ಮಾಡ್ರ ಆಕತ್ಲೇ ನಿನ್ನ ಗಡಿಗೆ. ಹ್ಞೂ ಅಂದ್ರ
ಯಾವಾಗ ಯಾವಾಗ ಆಗಿಲ್ಲ ನಿನಗೆ ಆಕೈತಿ.
ಹ್ಞೂ ಅಂದ್ರ ಒಗಿಯೋ ಅಂದ.
ತಡೆ ಏನ್ ಹಚ್ಚಿ ಓ ತಡಿ ಓ ಬಂದ ತಕ್ಷಣ ಓಹೋ ಓ
ನಿರ್ನಾಗಿ ಚಾರ್ಜಿಂಗ್ ಏನಿತ್ತತ್ಲೇ ನನ್ನ ಬಡಿಗೆ.
ಎಲ್ಲೈತಿ ನಿನ್ನ ಕಿಮ್ಮತ್ತಿನ ನೌಕರಿ?
ಎಲ್ಲಿ ಮಾಡಿ ಮನಿ?
ನಿಮ್ಮ ಆಯಿಗುದನ್ಯಾಗ ನನಗಾಗಿ ಮಾಡ್ತೀಯ ನೀ ಚಾಕ್ರಿ? ಹ್ಞೂ ಅಂದ್ರ ಒಪ್ತಾಳ ಈ ಚೌಕ್ರಿ. ಪೊಲೀಸ ಗಟ್ಟ ಐತ್ಯಾ ನಿನ್ನ ನೌಕರಿ?
ದೊಡ್ಡ ಹವಾ ಆತ್ ಬಿಡು.
ಆ
ಮಾರ ನನ್ನ ಜಾನಕಿ,
ಹಾ
ದೇವಲೋಕದ ಮಿಣಿಕಿ, ನಿನಗಾಗಿ ನಾ ಅಪ್ಪಿಕೊಳ್ಬಾರೆ ಪ್ರೀತಿಗಾಗಿ.
ಬಾರೋ ನನ್ನ ರಾಜ.
ಹಾಡುತ್ತ ಬಾರಿ ಜಂಗ್ಲಿ.
ಬಾ ಬಾ ಬಾ.
ಲಂಗದವನ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತೈತಿ ಪುಣ್ಯ. ಚಾಚನ್ ಮರ್ತಿನ್ನ ಕರ್ದರ್ ವಾಚನ್ಯ, ಓ ಚಾಚನ್ ಮರ್ತಿನ್ನ ಕರ್ದರ್ ವಾಚನ್ಯ, ಲೇ ಬಂದಿ ಅಂತ ಓಡಿ ಬನ್ನಿ ಲಾವಣ್ಯ ಲಾವಣ್ಯ. ಲಂಗದವನ ಮತ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತೈತಿ ಪುಣ್ಯ. ಲಂಗದವನ ಮತ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತೈತಿ ಪುಣ್ಯ. ಚಾಚನ್ ಮರ್ತಿನ್ನ ಕರ್ದರ್ ವಾಚನ್ಯ, ಚಾಚನ್ ಮರ್ತಿನ್ನ ಕರ್ದರ್ ವಾಚನ್ಯ, ನೀ ಬಂದಿ ಅಂತ ಓಡಿ ಬನ್ನಿ ಲಾವಣ್ಯ ಲಾವಣ್ಯ. ಲಂಗದವನ ಮತ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತೈತಿ ಪುಣ್ಯ. ಲಂಗದವನ ಮತ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತೈತಿ ಪುಣ್ಯ. ಹಿಂಗ ಬಿದ್ರ ಮಂದ ಹೋಗಿ ಹಳ್ಳಿ ನೋಡ್ದಾಗ, ನೀ ಹಂಗ ಹೋದ ನನಗ ಎದಿಗೆ ಹಿಂಗ ಬೀಳ್ತಂಗ. ನೋದ ಮರ್ದ ಬದಲ್ಗತ್ತ ಎಷ್ಟ ಹೊಂಟಂಗ, ನೀ ಹಳ್ಳಿ ನೋಡ್ರೆ ಹಾಕಬೇಕು ಬಾಯಿ ತಿಳ್ದಂಗ. ಹಳ್ಳಿ ಹುಡುಗನ ಹಾಕಕತ್ತಿ ಲಾವಣ್ಯ, ಈ ಮೀಸಿ ಮಾವನ ಮನಸಾಕತ್ತಿ ಲಾವಣ್ಯ, ನನ್ನ ಸಕ್ಕಿ ಬಂದ ಯಾವಾಗ ಲಾವಣ್ಯ ಲಾವಣ್ಯ. ಲಂಗದವನ ಮತ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತೈತಿ ಪುಣ್ಯ. ಲಂಗದವನ ಮತ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತೈತಿ ಪುಣ್ಯ.
ವಾರಿ ಬೆನ್ನಗ ಬಾರಿನಂತೆ ಸಾರಿ ಬಿಡ್ಬಂಗ, ಇದು ಕಣ್ಣಿನ ನನಗ ಕಣ್ಣ ಸುಣ್ಣ ನಿರ್ಬಂಗ. ಎಟ್ಟಾಡಿಯ ಹುಡುಗಿ ನನ್ನ ಮೈಯ ಸುಡುವಂಗ, ನಿನ್ನ ಮೈಯ ಮುಟ್ಟ ಆಗತೈತಿ ಮುಟ್ಟ ಕೊಡುವಂಗ. ಪ್ರೀತಿ ಪ್ರೇಮ ಮಾಡಲು ಮಾರೋ ಲಾವಣ್ಯ, ಪ್ರೀತಿ ಪ್ರೇಮ ಮಾಡಲು ಮಾರೋ ಲಾವಣ್ಯ, ಕೈಯ ಹಿತ್ತಲ ಕೈಯ ತರ ಲಾವಣ್ಯ ಲಾವಣ್ಯ. ಲಂಗದವನ ಮತ ತಾತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವನ ಮತ ತಾತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಾ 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 ಲಾ.
ಕೂತ್ ಬಿಡು, ಸುದ್ದಾಕೈತಿ. ಬರ ನೀನು.
ನಾಯಿ ಬೆನ್ ಹತ್ಯಾವು. ಹೆಣ್ಣಾಯಿ ಹೆಣ್ಣಾಯಿ ಬೆನ್ನ ಹತ್ಯಾವ್ರಿ ನಮಗೆ ಹೆಣ್ಣಾಯ. ಹಿಡಿತಾವ್ರಿ, ಬಿಡಂಗಿಲ್ಲ. ಏನ್ ಮಾಡುದೈತಪ್ಪ? ಛೇ ಛೇ ಛೇ. ಹುಡುಗಿ, ಆ ಹುಡುಗಿ ದೊಡ್ಡದಾಗೈತಿ, ಏನ್ ಮಾಡುದು? ಏನ್ ತಿರುಗ್ತಾಳ ತೀರಾ ಹಿಂಗ್ಯಾಂಗ ಕಡ ಕಡ ಕಡ. ಏ ಸಾಕಾಗಿ ಹೋತ್ ನನಗರಿ. ಏನ್ ಮಾಡುದು? ಮುದುಕಿ ಇಂಥ ತರದ ಬೀಜ ಕೈಯಾಗ ಕೊಟ್ಟು ಹೋದ್ಲು, ಏನ್ ಮಾಡಂಗತಿ? ಅದ ಶಿವಪ್ಪ ಶಿವಪ್ಪ ನಂದ ನಮ್ಮ ಉಳ್ಯಾಗ ಹಾಕ್ರಿ, ನನಗೂ ಮಕ್ಳಿಲ್ಲ, ಮನಿ ಹಚ್ಚಿ ಮದ್ವಿ ಮಾಡ್ತಂದ ಕೇಳಿಲ್ಲ. ಕೆಮ್ಮದ್ ಕೊಟ್ಟ ಗುಮ್ಮದ್ ತಗೊಂಡಂಗ ಆಗೈತಿ. ಏನ್ ಮಾಡುದು? ಒಟ್ಟ ಸಾಕಾಗಿ ಹೋಗೈತಿ. ಏನ್ ಮನ್ಯಾಗರಿ ಅದಾಳೋ ಇಲ್ಲೋ, ಏನು ಹುಡುಗರು ಬೆನ್ ಹತ್ತಾವ ಅಂದೆ ಯವ್ವ, ಹುರ್ರತ್ ಬೆನ್ ಹತ್ತಾವ. ಒಟ್ಟ ಸಾಕಾಗೈತಿ. ನಮ್ಮ ಗಣ್ಯಾರ ಅಡಿಯಪ್ಪ ಹಂಗ ಲುಂಗಿ ಏರ್ಸ್ಕೋತ ಲುಂಗಿ ಏರ್ಸ್ಕೋತ ಲುಂಗಿ ಏರ್ಸ್ಕೋತ ಲುಂಗಿ ಏರ್ಸ್ಕೋತ ಮೂರ್ ಸರಿ ಆಯ್ತನ್ ಮನಿ ಮುಂದ. ಆಮೇಲೆ ಸುಮ್ ಹೋಗಂಗಿಲ್ರಿ. ಗೋರಿ ಗೋರಿ ಮುಕ್ಕಡಕ ಕಾಲ ಕಾಲ ಚಸ್ಮಾ.
ಗೋರಿ ಗೋರಿ ಮುಖಡಕ ಕಾಲ ಕಾಲ ಚಸ್ಮಾ. ಗೋರಿ ಗೋರಿ ಮುಖಡಕ ಕಾಲ ಕಾಲ ಚಸ್ಮಾ. ಹುಡುಗಿ ನಡಕ ಬಂದಿ ಹಲೋ ನಮ್ಮೂರ ಓಕಳಿ, ಹನುಮಂತೇವರ ಜಾತ್ರೆ.
ಈಕಿನೂ ಸುಮ್ಮಿರಂಗಿಲ್ರಿ. ಯಾ ಒಳ್ಳೆ ನಾಗರಾವನಿಗಂತೆ ಬುಸ್ಸತಿ ಅದ್ ನಿಂದಿರ್ತಾಳ. ಕರಿ ಕರಿ ಅಂಗಿ ಹಾಕಿ ಕಣ್ಣ ಮುಂದೆ ಬರತಿ, ಕರಿ ಕರಿ ಅಂಗಿ ಹಾಕಿ ಕಣ್ಣ ಮುಂದೆ ಬರತಿ, ನಿನ್ನ ರೂಪ ಚಂದ ಐತಿ, ಮಂಡ ನೀನು ತಿರುಗಾಡ್ತಿ, ನಿನ್ನ ರೂಪ ಚಂದ ಐತಿ, ಮಂಡ ನೀನು ತಿರುಗಾಡ್ತಿ, ಕರಿ ಕರಿ ಅಂಗಿ ಹಾಕೊಂಡು ಕಣ್ಣ ಮುಂದೆ ಬರತಿ. ಆ ನಮ್ಮ ನಾಟಕ ಮಾಸ್ತರು, ಆಸಂಗಿ ಮಾಸ್ತರು, ಅಶೋಕ್ ಮಾಸ್ತರ್ ಅವರು ಮ್ಯಾಲಕ್ ಬರ್ತಾರೆ. ಅಗ್ದಿ ಸಣ್ಣಂಗೆ ಹೆಜ್ಜೆ ಇಟ್ಕೊತ ಒಟ್ಟ ಬಿಡಂಗಿಲ್ರಿ. ಮೇರೆ ಸಪನೋ ಕಿ ರಾಣಿ ಕಬ್ ಆಯಾಗಿ ಆಕಿನೂ ಸುಮ್ಮಿರಂಗಿಲ್ರಿ. ಕಣ್ಣು ಹೊಡಿಯಾಕ ನಿನ್ನ ನೋಡಿ ಸುಮ್ಮನೆ ನಿನ್ನ ನೋಡಿ ಸುಮ್ಮನೆ. ಹಾ, ಆಕಿನೂ ಅತ್ತಾಳ್ರಿ. ಏ ಒಟ್ಟ ಸಾಕಾಗಿ ಹೋಯ್ತ್ರಿ. ಮತ್ತೊಬ್ಬ ಹುಡುಗ ಬರ್ತಾನ್ರಿ, ಒಟ್ಟ ಸಾಕಾಗಿ ಹೋಗೈತ್ರಿ. ದೇಖಾ ಹೈ ಪೈಲೆ ಬಾರ್ ಸಾಜನ್ ಕಿ ಆಂಖೋं ಮೇ ಪ್ಯಾರ್, ಬಾಂಕ್ ನಕೋ ಬಾಂಕ್ ನಕೋ ಬಾಂಕ್ ನಕೋ ಬಾಂಕ್. ಇಟ್ನು ಸುಮ್ಮಿರಂಗ ಇಲ್ರಿ. ರಾಮ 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 ಹಸುರು ಗಿಣಿಯ ರಾಮ, ವಾಡಿಯಾಕ ಹೋಗಿಲ್ಲ, ಕಬ್ಬಿಗ್ಯಾಕ ಹೋಗಿಲ್ಲ, ವಾಡಿಯಾಕ ತರ್ಲಿಲ್ಲ. ಈಗಲೇ ಮನ್ಯಾಗ ಅದಾಳೋ ನಿಲ್ಲೋ ನೋಡ್ತಾನ, ಏನಾಕೈತಿ ಆಕೈತಿ ಬಸ್ ತಿರುಗ್ತಾರ್ರಿ. ಅದು ಗಡ್ಗಿ ತಗೊಂಡ ಅವೇನು ಗಡ್ಗಿ ಮಂದಿ ನೋಡಿ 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 ಕಾಂಟ ಸಾವ್ದು ಹೋಗೈತಿ ಕರೆ, ವ್ಯಾಪಾರ ಏನಾಗಿಲ್ಲ. ಏನು ಮಾಡ್ತೀರಿ?
ಏನದ?
ಏನ ತಂಗಿ ಎಟ್ಟ
ಕಣ್ಣು ಒಡೆಯಾಕ ಮೊನ್ನೆ ಕಲತನಿ, ನೀನು ಹೇಳಲಿ ಮಗನ, ನಿನ್ನ ನೋಡಿ ಸುಮ್ಮನಂಗಿರಲಿ, ನಿನ್ನ ನೋಡಿ ಸುಮನಂಗಿರಲಿ. ವಾಟ್ಲೇನು ಒಂದೆ ಮುದಕಾಗಿ ನಿಮ್ಮ ಮೌನ್ ಬಾಯಾಗ ಅಲ್ಲೆಲ್ಲ ಕಣ್ಣು ಹೊಡ್ಯಾಕಂತ.
ಅಲ್ಲ, ನಿಮ್ಮ ಅವನು ಬದುಕಿಗೆ ವಾದುವ ಯವ್ವ, ನಿಮ್ಮ ಅವನು ಬದುಕಿಗೆ ಹಲ್ಲು ವಾದುವ ಯವ್ವ.
ನಮ್ಮ ಮೌನ್ ಬಡತಿಗೆ ಹಲ್ಲು ಆದವ. ನೀ ಮುಂದಕ್ಕೆ ಬಾ, ಜಗತ್ತ ನೋಡ್ ಪಿಂಡ್ರಿ ಮಗ.
ಇಲ್ಲ.
ಹಾ, ಹಿಂಗ್ ಬಾ.
ಹಾ, ಇರ್ಲಿ ಇರ್ಲಿ, ನೀ ಶಾಣೆ ಕಲಿಯೋಳ ಯವ್ವ. ಎಲ್ಲರ ಪೂಜೆ ಮಾಡ್ಲಿ ತಂಗಿ, ನಿನ್ನ ಎಷ್ಟು ಶಾಣೆ ಅಳದಿ. ಹಾ.
ಯಪ್ಪ.
ಓ ಯವ್ವ.
ಯಪ್ಪ.
ಓ.
ಯಪ್ಪ.
ಓ.
ಏಯ್!
ಹಾ, ಹೇಳ ಯವ್ವ, ಹೇಳ.
ಯಪ್ಪ, ನಾ ಹಾದಿ ಹಿಡಿದು ಹೊಂಟಿದ್ನ್ಯಾ, ಬರಾಕತ್ತಿದ್ನ್ಯಾ.
ಹ್ಞೂ ಹ್ಞೂ.
ಏನ್ ಮಾಡಿದಿವ?
ಏನ್ ಮಾಡಿವಾ?
ಬಾಳ ವರ್ಷಕ್ಕ ನಾವುಲ್ಗಿಗ್ ಬಂದಿದಿ ಬದಾಮಿಂದ.
ಹೌದೌದು, ಏ ಹಣ.
ಹಾ
ಯಾರೂ ಮಾಡಿಲ್ಲ ನಿಂದ, ನಾ ಮಾಡ್ತೀನಿ ಬಾ ಅಂದ.
ಯಾರು ಇವ?
ವ್ಯಾಪಾರ.
ಹಾ.
ಏ.
ವ್ಯಾಪಾರ ಯಪ್ಪ, ವ್ಯಾಪಾರ ವ್ಯಾಪಾರ.
ಏ, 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 ಏನ ತಂಗಿ, ತಲೆ ಮ್ಯಾಲ ಗಡಿಗೆ ಹೊತ್ಕೊಂಡು ಬಂದ ಈ ಬಡಗಿ ನನ್ನ ಮಕ್ಕಳು ಕೂಡ ಕುಣ್ಯಾಕ ನಿಂತಿಯಲ್ಲ, ಈ ಬಡಗಿ ನನ್ನ ಮಕ್ಕಳು ಕೂಡ ಕುಣ್ಯಾಕ ನಿಂತಿಯಲ್ಲ ಯಾಕ?
ವ್ಯಾಪಾರ ಯಪ್ಪ.
ಗಡಿ ಬೋಣಿಗೆ ವ್ಯಾಪಾರ ಲೇ, ಬೋಣಿಗೆ ವ್ಯಾಪಾರ.
ಏ ಮುಚ್ಚಲೇ ಬಾಯಿನ ನಿಂದ.
ಯಾಕ್ರಿ ಯಾಕ?
ಯಾಕಂದ್ರ ಏನ್ ಹೇಳುದ್ಲಿ? ಹಾ, ಹೇಳ. ಏ, ನಿನ್ನ ಬಾಯಿ ಮುಚ್ಚಲಿ.
ಏನ್ರಿ ಲಕ್ಷ್ಮೀಪತಿ ಅವ್ರ?
ಏ, ಏನ್ರಿ ನೀವು ಎದಕ್ ಬಂದ ನೀವು ಏನು ಗೊತ್ತಿಲ್ಲನ್ರಿ? ಏ.
ಅರೆಸ್ಟ್ ಮಾಡ್ತೀನಿ ನಿಮ್ಮನ್ನ, ಅರೆಸ್ಟ್ ಮಾಡ್ತೀನಿ.
ಏ, ಏನ್ ಅರೆಸ್ಟ್ ಮಾಡ್ತೀರಿ?
ಯಪ್ಪ ಯಪ್ಪ, ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ.
ಓ ತಂಗಿ.
ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನೀನೆ ನನ್ನ ಜೀವ, ನೀನೆ ನನ್ನ ಪ್ರಾಣ, ಯಾವ ದೇವ ಬರುವು ತಂದ ಎಂದು ನಾನು ಅರಿ.
ನಿನ್ನಂತ ಮಗಳು ಇಲ್ಲ, ಒಂದೊಂದು ಮಾತು ಬೆಲ್ಲ. ನಿನ್ನಂತ ಮಗಳು ಇಲ್ಲ, ಒಂದೊಂದು ಮಾತು ಬೆಲ್ಲ. ನೀನೆ ನನ್ನ ಜೀವ, ನೀನೆ ನನ್ನ ದೈವ, ಯಾವ ದೇವ ಕೂಡಿಕೊಟ್ಟ ನನ್ನ ನಿನ್ನ ಬಂಧವು.
ನಿನ್ನಂತ ಅಪ್ಪ ಇಲ್ಲ,
ಆಹಾ,
ಒಂದೊಂದು ಮಾತು ಬೆಲ್ಲ.
ನಿನ್ನಂತ ಮಗಳು ಇಲ್ಲ.
ಆ ತಂಗಿ.
ಓ ಅಣ್ಣ,
ಏನ್ ಗಮ್ಮತ್ ನಾತಯ್ಯವ, ಏನ್ ಹಾಕೊಂಡ್ ಜಳಕ ಮಾಡ್ತಿ?
ನಾನಾ ನಾನಾ ಮೆಡಿಮಿಕ್ಸ್ ಮೆಡಿಮಿಕ್ಸ್.
ಹ್ಞೂ. ಏ ಯವ್ವ, ಅದಕ್ಕ ಪ್ಯಾರನ್ ಲವ್ಲಿ ನೋಡ್ದಂಗ ಆಕತಿ.
ಏಯ್ ಶಬಾಷ್
ಯಪ್ಪ, ಮಗಳಿಗೆ ಪ್ಯಾರನ್ ಲವ್ಲಿ ನೋಡ್ದಂಗ ಆಕೈತಂತೀಯ?
ಲೇ,
ಪ್ಯಾರನ್ ಲವ್ಲಿ ಡಬ್ಬಿನ ಬಂದಂಗ ಆತ್ ನೋಡ್ ತಂಗಿ ನೀ ಬಂದ್ರ.
ಹಂಗ ಬಯಸೋದಿಲ್ಲ ಮಗನ ನಿನ್ನ ಮಗಳನ್ನ.
ಏನ್?
ಯಪ್ಪ, ನಾ ಯಾರ ಮಗಳ?
ಆ ಹೌದ್ ನೋಡ ತಂಗಿ,
ನಾ ಯಾರ ಮಗಳ? ನಾ ಯಾರ ಮಗಳ? ನಿನ್ನ ಮಗಳೋದಿಲ್ಲ.
ನಿಮ್ಮ ಅಪ್ಪಗ ಗೊತ್ತಿಲ್ಲ ಆಗೈತಿ ನೋಡ.
ಹ್ಞೂ, ಲಕ್ಷ್ಮೀಪತಿ ಮಗಳ.
ಹೌದು,
ಆ ಮತ್ತ ಹಿಡಿವ ಆ ಗೌಡ್ ಹೊಲಕ್ಕೆ ಹೋಗಿನಿ, ಹುಡುಗಿ ಸೌತೆಕಾಯಿ ಬಾಯಾಗ ಹಾಕೋತೈತೆ.
ಏನಪ್ಪ? ಆ
ಸೊಕಾಸ ಕೊಡು.
ಲೇ, ಮುದುಕಾದ್ರೂ ನೀ ಚಾಳಿ ಬಿಡಬೇಡಿ.
ಏ ಬಿಡವ, ಹಿಂದಿನ ತೆಗಿಬ್ಯಾಡ ತಂಗಿ, ಹಿಂದಿನ ತೆಗೆದ್ರ ರಾಡ್ ಬೀಳಾಕತ್ತೈತಿ. ಹಾ,
ನೇರೆ ಬಡಮಾಡಿ ಬಾಯಾಗ್ರಿ ಹಾಕ್ವಾರು.
ಇದ್ದ ಯಪ್ಪ, ಈ ಸೌತೆಕಾಯಿ ಏನ್ ಪಲ್ಯ ಮಾಡ್ಬೇಕನ್ನು?
ಅದ ದಾಮ ಐತೈತಿ ಏನ?
ಬಾ ಇಲ್ಲಿ ಒಳಗ ಬಾ, ತುರ್ಕೆ ಬಿಡ್ತೀನಿ ಬಾ.
ಬಾಯಾಗ ಹಲ್ಲಿಲ್ಲ, ಒಂದ್ ನಾಲ್ಕು ತುರುಕ್ ತುರುಕ್ ನೋಡ್ಸ.
ಇರೋಡಿ ಯಾವ
ಯಪ್ಪ, ಇಲ್ಲಾಂದ್ರೆ ಮ್ಯಾಗಿನ ಸಪ್ಪೆ ಸುಲದು ಖಾರ ಉಪ್ಪಚ್ಚಿ ತುರುಕ್ತೀನಿ ಬಾ ಬಾಯಾಗ.
ನಾವ್ ಅಲ್ವಾ ನೋಡ,
ಹಲ್ಲು ಇಲ್ಲ ಪಾಡಾಕೈತೆ ಅವಂಗ.
ಆ
ಗೌಡ್ರು ದಾಮ ಐತೈತಿ ಏನ? ಗೌಡ್ರು ಒಟ್ಟು ದಾಮ ಇರ್ತಾವ ಸೌತೆಕಾಯಿ.
ಆ
ಯಾರ ವಾದಿರಾಜಂದ ಇದು?
ಹ್ಞೂ ಹ್ಞೂನ ಯವ್ವ. ಹಾ
ಯಪ್ಪ ಯಪ್ಪ, ನಾ ಹೆಂಗ ಮಾಡಲಿ ಈಗ?
ಏ
ನನಗ್ ಲವರ್ ಬೇಕು ಈಗ. ನಾ ಹೆಂಗ ಮಾಡಲಿ ಈಗ? ನನಗ್ ಲವರ್ ಬೇಕು ಈಗ. ಯಪ್ಪ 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 ಯಪ್ಪ,
ಓ
ವಾ ಅಂತೀಯಲ್ಲ ಮಗ ಅಲ್ಲಿ ನೀನು.
ಏ ಏ ಯವ್ವ, ಇದನ್ನೇನಿತ್ತಂದ್ರೆ ಯವ್ವ?
ನೀ ಇದ್ರಾಗ ಮಾತಾಡಿ, ಇದ್ರಾಗ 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 ಮಾತಾಡ್ಲಿಲ್ಲ ಅಂದ್ರೆ ಸೋತಿಕ ತುರುಕ್ತೀನಿ ನೋಡಿ ನಿನಗ.
ಆ ಇದೇನ್ ನೋಡಿ, ಇದನ್ನೇನಿತ್ತಂದ್ರೆ ಎಗ್ರಾಸ್ ಮಾಡು,
ಇವ ಯಾರು? ಇವ್ ಟೂಸ್ಕೋ ಸ್ವಿಚ್ ಅಪ್ ಆಗ್ಯಾನವ.
ಹಲೋ.
ಎವರೇಜ್ ಕಳ್ಕೊಂಡೈತೆ
ಹಾ,
ಅವತ್ತ ಒರಿಜಿನಲ್ ಚಾಯ್ಸ ತಗೊಂಬಂದನವ.
ಹಿಂಗತ್ತೇನ?
ಅದಕ್ಕೆ ನಿಮ್ಮ ಅಪ್ಪಗ ಅದನ್ನ ಸೌಂದಿಕಾಯಿ ತುರುಕಿ ಬೇಡ, ಗಾಂವ್ ಆಗೈತಿ.
ಲೇ ಲೇ ಹುಡುಗ ಲೇ
ಪಪ್ಪ ಬಾ, ಮನೆಗೆ ಹೋಗುನು.
ವಾ ಹೋಗ್ಬಿಡು
ಮತ್ತೆ ಏನ್ ಮಾಡೋಣಂತಿ?
ಏನ್ರ ಮಾಡ.
ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾಮ, ಹೇ ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾಮ, ಆ ಪರಮಾತ್ಮನ ಆಣಿ. ಇಂಡಿಕ ಕಾರ ಆರು ಮಜಲ ಬಿಲ್ಡಿಂಗು ನಿನ್ನ ಮಗಳ ಮಹಾರಾಣಿ. ಇಂಡಿಕ ಕಾರ ಆರು ಮಜಲ ಬಿಲ್ಡಿಂಗು ನಿನ್ನ ಮಗಳ ಮಹಾರಾಣಿ.
ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾಮ, ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾಮ, ಪರಮಾತ್ಮನ ಆಡಿ.
ಏನವ ಏನವ
ಇಂಡಿಕ ಕಾರ,
ಏನವ ಕಾರ?
ಇನೋವಾ ಕಾರ, ಆರು ಮೈಲ ಬಿಲ್ಡಿಂಗು, ಬದಾಮ್ ಸುಂದರಿ ಬಾಳ ಸಿಂಗರಿ, ಇಂಡಿಕ ಕಾರ, ಆರು ಮಜಲ ಬಿಲ್ಡಿಂಗು, ನಿನ್ನ ಮಗಳ ಮಹಾರಾಣಿ, ನಿನ್ನ ಮಗಳ ಮಹಾರಾಣಿ. ಅಳಿಯ ಬರುವಾಗ ದುಡಿಯಕ ಬರದಿಲ್ಲ ಬುದ್ಧಿ ನಾಯಕಲ್ಲಿ, ಕಪ್ಪ ಕಡಿಯಾಂಗ ಕಟ್ಟೆಯಲ್ಲೊಳಟ ಹೋಗಿ ನುಡಲ ಮಲ್ಲಿ. ನಿನ್ನ ಮಗಳನ್ನ ನನಗ ಕೊಟ್ಟರ ಚಂದಂಗ ಇಡತೀನಿ, ನಿನ್ನ ಮಗಳರ ಕೊಟ್ಟರ ನನಗ ಚಂದಂಗ ಇಡ್ತೀನಿ, ಅದನ್ನ ಬಬರ ಇಲ್ಲದ ಮಾಮ ಕುಡಿತಾಳೆ ಎಲ್ಲಿ. ಸ್ವಿಫ್ಟ್ ಡಿಸೈರ್ ಕಾರ, ಆರು ಮಜಲ ಬಿಲ್ಡಿಂಗು, ನಿನ್ನ ಮಗಳ ಮಹಾರಾಣಿ. ಇಂಡಿಕ ಕಾರ, ಆರು ಮಜಲ ಬಿಲ್ಡಿಂಗು, ನಿನ್ನ ಮಗಳ ಮಹಾರಾಣಿ. ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾಮ, ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾಮ, ಪರಮಾತ್ಮನ ಆಡಿ. ಇಂಡಿಕ ಕಾರ, ಆರು ಮಜಲ ಬಿಲ್ಡಿಂಗು, ನಿನ್ನ ಮಗಳ ಮಹಾರಾಣಿ. ಇಂಡಿಕ ಕಾರ, ಆರು ಮಜಲ ಬಿಲ್ಡಿಂಗು, ನಿನ್ನ ಮಗಳ ಮಹಾರಾಣಿ. ಲಾ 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 ಲಾ.
ಓ ಯಪ್ಪ.
ಏ.
ನಿಮ್ಮ ಅವ್ವನ್ ತರ.
ಪಪ್ಪ, ಪಪ್ಪ, ಈಗ ಹಿಂಗದೀನಿ, ವಯಸ್ಸಿದ್ದಾಗ ಹೆಂಗಿರಬಾರ್ದಂತ.
ಹಿಂದಿನ ಹಾ.
ಆ. ನಿನಕ್ಕಿಂತ ಎಕ್ಸ್ಪೀರಿಯನ್ಸ್ ಅವಾಗೈತ್ ನೋಡ್ ಕುಂತವಾಗ.
ತಂಗಿ.
ವಾ.
ಹಿಂದಿಂದ ತೆಗಿಬೇಡ ಯವ್ವ.
ಯಾಕ ಯಪ್ಪ?
ಆ ಬಾಳ ಬಾಳ ಮಾಡಿವ್ ನಾವಾಗ.
ಬಾಳ ಬಾಳ ಮಾಡಿ ನನ್ ತಗದಿಯಲ್ಲ.
ಕಲಾಕಾರವ ಮನ್ನ ಕಲಾಕಾರ ಇದ್ದರೆ ನೀ ಕಲಾಕಾರ ಹುಟ್ಟೇನಿ.
ಹೌದಿಲ್ಲ, ಹೊಡಿ ಮತ್ತೆ.
ಹಾ.
ಬಾ, ಮನೆಗೆ ಹೋಗೋಣ. ಯಪ್ಪ ಪೊಲೀಸ, ನೀ ಮಾತಾಡಬೇಡ, ಸುಮ್ ನಿಂತ ಬಿಡು, ಗುಮ್ಮಣಗ್ ಸುಮ್ ನಿಂತಂಗ. ಬರ್ಲೆ, ಟಾಟಾ.
ಹಲೋ, ಹೋಗ್ಲೇ ಲಕ್ಷ್ಮೀಪತಿ, ಹೋಗ ಮಗನ. ಇನ್ನು 10 ನಿಮಿಷ ತಡ ಮಾಡಿ ಬಂದಿರ ನಿನ್ನ ಮಗಳ ಪರಿಸ್ಥಿತಿ ಕಬಡ್ಡಿಯಾಗ ಏನಾಗಿತ್ತು ಏನಿಲ್ಲ ನನಗೆ ಗೊತ್ತಿಲ್ಲ.